ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಾನಿದಿನ ಒಂದು ತೋಟದಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಕ್ಕಂತ ಒಂದು ಸ್ಥಳದಲ್ಲಿ ಇದ್ದೀನಿ. ಏನಪ್ಪ ವಿಶೇಷ ಅಂತಂತಂದ್ರೆ, ನಮ್ಮ ಬೆಳೆಗಳ ರಕ್ಷಣೆಗೆ ಮತ್ತೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ಬೇಕಾದ್ರೆ ನಾವು ನಾಟಿ ಕೋಳಿಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಆದ್ರೆ ಹೇಗ್ ರಕ್ಷಣೆ ಮಾಡೋದು ಸರ್? ಕೀರ ಹದ್ದುಗಳು ಮುಂಗುಸಿಗಳ ಕಾಟ ಅಂತ ಇರುತ್ತೆ.
ಹ್ಮ್ ಹಾವುಗಳು ಮುಂಗುಸಿಗಳು ಕಾಟ.
ಹಾಗಾಗಿ ಅದು ರಕ್ಷಣೆ ಹೇಗ್ ಮಾಡ್ಬೋದು ಅಂತ ಕೇಳ್ತಾ ಇದ್ರು. ನೋಡಿ, ಇದೊಂದು ಜಾಲರಿ ಮೆಸ್ ಇದೆ, ತುಂಬಾ ಚೆನ್ನಾಗಿದೆ. ಈ ಮೆಸ್ಸು ಯಾವುದೇ ಕಾರಣಕ್ಕೂ ಕೀರ, ಮುಂಗುಸಿ ಹಾವುಗಳು ನುಗ್ಗಲು ಸಾಧ್ಯ ಇಲ್ಲ. ಈ ಮೆಸ್ ವರ್ಕ್ ಅನ್ನ ಮಾಡ್ತಾರೆ. ಎಲ್ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ, ಮತ್ತು ಇದರ ಅನುಕೂಲಗಳೇನು ಎಲ್ಲವನ್ನ ನಾನು ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಆ ತರೀಕೆರೆ ಅಂತಕ್ಕಂತ ಗ್ರಾಮದಲ್ಲಿ, ಕೊಪ್ಪ ಹೋಬಳಿ ಮದ್ದೂರು ತಾಲೂಕು ತರೀಕೆರೆ ಅಂತಕ್ಕಂತ ಗ್ರಾಮದಲ್ಲಿ ಈ ಒಂದು ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತಾ ಇರ್ತಕ್ಕಂತ ಆ ಒಂದು ವರ್ಕರ್ಸ್ ನ ನಾನು ನಿಮ್ಗೆ ಭೇಟಿ ಮಾಡ್ತೀನಿ. ನಿಮ್ಗೂ ಕೂಡ ಈ ತರದಲ್ಲಿ ಮೆಸ್ ಜಾಲರಿ ವರ್ಕ್ ಮಾಡ್ಬೇಕು ಅಂತಂದ್ರೆ, ಅಥವಾ ನಿಮ್ಮ ತೋಟಕ್ಕೆ ಕೋಳಿ, ಕುರಿ, ಆಡು, ಮೇಕೆ ಫಾರಂ ಮಾಡಿದ್ರೆ ನಿಮ್ಗೆ ಭದ್ರತೆ ಬೇಕು ಅಂತಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮ್ಗೆ ಬಂದು ಈ ವರ್ಕ್ ಅನ್ನ ಮಾಡ್ಕೊಡ್ತಾರೆ. ಸರ್ ನಮಸ್ಕಾರ ಸರ್.
ಹಾ, ನಮಸ್ಕಾರ ಸರ್, ಹೇಳಿ ಸರ್.
ಸರ್ ಏನ್ ಸರ್ ವರ್ಕ್ ಮಾಡ್ತಾ ಇರೋದು ನೀವು?
ನಾವು ಕಬ್ಬಿಣಕ್ಕೆಲ್ಲ ಇದು ಕಬ್ಬಿಣಲ್ಲಿ ಜಾಲರಿ ಹಾಕ್ತಾ ಇದೀವಿ.
ಸಣ್ಣ ಮೆಸ್ ಆಗ್ತಾ ಇದೀರಿ.
ಸಣ್ಣ ಫಸ್ಟ್ ದಪ್ಪದ ಹಾಕಿರ್ತೀವಿ, ಆಮೇಲೆ ಅದಕ್ಕೆ ಡಬ್ಬಲ್ ಕೊಟ್ಟು ಸಣ್ಣದ್ ಹಾಕಿರ್ತೀವಿ.
ಹಾ,
ಎರಡು ಲೈನ್ ಬರ್ತಾ ಇರ್ತದೆ, ಎರಡು ಲೈನು.
ಎರಡ್ ಲೈನ್ ಏನ್ ಅನುಕೂಲ ಸರ್?
ಇದು ಹಾವೆ ಆಲಿ, ಮುಂಗುಸಿ ಆಲಿ, ಒಂದು ಮನ್ಸರಿ ಆಲಿ, ಯಾವ್ದು ಒಳಕ್ಕೆ ಹೋಗಕ್ ಆಗಲ್ಲ.
ಒಳಕ್ ಹೋಗ್ತಾರ, ಬೆಳೆಗೆ ರಕ್ಷಣೆ, ಬೆಳೆಗೆ ರಕ್ಷಣೆ ಇರುತ್ತೆ.
ರಕ್ಷಣೆ ಬೆಳೆಗೆ ಹಾ ಯಾವ್ದು ಒಳಕ್ಕೆ ನುಗ್ಗಕ್ ಚಾನ್ಸೇ ಇಲ್ಲ
ಇಷ್ಟ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದೀರಿ ಸರ್?
ಸರ್. ಇದು ನಾನು ಹೆಚ್ಚು ಕಡಿಮೆ ಒಂದು ಮೂವತ್ ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇದು.
ಸರ್ ನೀವ್ ಎಲ್ಲಿಗೆ ಆರ್ಡರ್ ಕೊಟ್ಟರು ಮಾಡ್ಕೊಡ್ತೀರಾ ಸರ್?
ಹಾ ಹೋಗ್ತೀವಿ ಸರ್, ಎಲ್ಲಿ ಕರೆದ್ರು ಮುಳ್ತಂತೆ.
ಸರ್ ನಿಮ್ಮ ಒಂದು ಅಡ್ರೆಸ್ ನೇಮ್ ಹೇಳ್ಬಿಡಿ ಸರ್.
ಹಾ ಸರ್, ನಾವು ಇಲ್ಲೇ ಕೊಪ್ಪ ಹೋಬಳಿ, ಅರಳಕೆರೆ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟು.
ಹಾ
ನಮ್ಮ ಹೆಸರು ರಾಮಕೃಷ್ಣ ಅಂತ.
ಹಾ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹೇಳ್ಬಿಡಿ ಸರ್.
ಹಾ ಬೇಕಾದ್ರೆ ಕೊಡ್ತೀನಿ ಸರ್, ತಗೊಳ್ಳಿ. ಅದುವೇ double nine double zero one three one double two zero.
ಹಾ ಹೇಳಿ sir. ಹಾ ಹೇಳಿ sir, ಹೇಳಿ ಹೇಳಿ sir. Okay, ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ಸ್ನೇಹಿತರೆ, ಮಿತ್ರರೇ. ಇದರಿಂದ ಏನ್ ಅನುಕೂಲ, ಇದು ಯಾಕೆ ನೀವು ಮೆಸ್ ಮಾಡ್ಬೇಕು ಅಂತಕ್ಕಂಥದ್ದು ಅವರೇ ತಿಳಿಸ್ಕೊಡ್ತಾ ಇದ್ದಾರೆ. ಸುಮಾರು ನಲವತ್ತು ವರ್ಷದಿಂದ ಈ ಕೆಲಸವನ್ನ ಮಾಡ್ತಾ ಇದಾರಂತೆ. ಸರ್ ಇಲ್ಲಿವರೆಗೂ ಎಷ್ಟು ವರ್ಕ್ ಮಾಡಿದಿರಿ ಈ ತರ?
ಈ ತರ ಬೇಜಾನು ಎಲ್ಲ ಕಡೆನೂ ಮಾಡಿದ್ದೀನಿ ಸರ್.
ಎಲ್ಲಾ ಕಡೆ ಮಾಡಿದೀರಾ?
ಹಾ ಎಲ್ಲ ಕಡೆ ಮಾಡಿದ್ದೀನಿ. ಮೂರ್ತಂತಿ ಕ ಇದು ಕಲ್ ಕಲ್ಕಂಬ ಇಟ್ಬಿಟ್ಟು ಅವರೇ ನೆಟ್ಕೊಡ್ತಾರೆ ಸರ್.
ಮುಳ್ತಂತೆ, ಹಾ,
ಅವ್ರು ನೆಟ್ಕೊಟ್ಬಿಟ್ರು ನಾವು ಮೂರ್ತಂತಿ ಹಾಕೊಂಡು ಹೋಗ್ತೀವಿ.
ಮುಳ್ತಂತೆ ಹಾಕೊಂಡು ಹೋಗ್ತೀವಿ.
ಆ ಮೂರ್ತಂತಿ ಮೇಲೆ ಅವ್ರು ಕೇಳಿದ್ರೆ ದಪ್ಪ ಜಾಲ್ರಿ, ಆ ಸಣ್ಣ ಜಾಲ್ರಿ ಯಾವ್ದಾದ್ರು ಸರಿ, ಅವ್ರು ಯಾವ್ದು ಕೇಳ್ತಾರೆ ಅವ್ರೇ ಅನುಕೂಲ.
ಸಬ್ಜಲ್ರಿ, ಸಂಜಲ್ ಯಾವ್ದು ಕೇಳ್ತಾರೆ ಅದನ್ನ ಮಾಡ್ಕೊಡ್ತೀವಿ, ಅನುಕೂಲ. ಇದರಿಂದ ಯಾವುದೇ ಹದ್ದು ಕೀರಗಳು
ಯಾವ ಯಾವ್ದು ಏನು ಒಳಕ್ಕೆ ಹೋಗಕ್ ಚಾನ್ಸ್ ಇಲ್ಲ.
ಈ ಕಡೆಯಿಂದ ಒಳಗೆ ಹೋಗಕ್ ಚಾನ್ಸ್ ಇಲ್ಲ.
ಈಗ ಚಿರತೆ, ಸಿಂಹ ಅವು ಇವು ಬರ್ತಾ ಇರ್ತವೆ, ಆಡು ಬಿಡ್ತವೆ, ಅವು ಕಾಟಕ್ಕೂ ಸೇಫ್ಟಿ ಐತಲ್ಲ. ಇದು ಒಳಕ್ಕೆ ಹೋಗೋದಿಲ್ಲ, ತೋಟದೊಳಗೆ ಇರ್ತವೆ ಹೋಗಿ.
ಹಾ, ತೋಟದೊಳಗಿರ್ತಾರೆ.
ಹಾ ಆ ಜಾಲರಿ ಇಲ್ಲ ಅಂದ್ರೆ ಒಳಗಡೆ ಕೋಳಿನೂ ಬಿಡಲ್ಲ, ಕೊಕ್ರೆನೂ ಬಿಡಲ್ಲ, ಏನು ಬಿಡಲ್ಲ, ನಾಯಿನೂ ಬಿಡಲ್ಲ, ಎತ್ಕೊಂಡು ಹೊರ್ಟೋಯ್ತಾರೆ.
ಸರ್ ಈಗ ನಮ್ದು ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಉಂಟು, ನಾಟಿ ಕೋಳಿ ಇದು ನಮ್ದು ಮೇನ್ ಪರ್ಪಸ್.
ಹ್ಮ್
ನಮ್ಗೆ ರೈತರು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂತ ರೈತರಿಗೆ ಇದು ರಕ್ಷಣೆಗೆ ಸಂಬಂಧಿಸಿದಂತೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು, ಮಾಡ್ತಾ ಇದ್ದೀನಿ. ನಿಮ್ಗೂ ಕೂಡ ಇಂಥ ಕೆಲಸಗಳಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಕೊಡಿಸ್ತೀನಿ. ಮತ್ತೆ ಈ ಒಂದು ನಾಟಿ ಕೋಳಿಗೆ ಏನ್ ಅನುಕೂಲ ಆಗ್ತದೆ ಸರ್ ಇದು?
ನಾಟಕ ಅವರಿಗೆ ಅನುಕೂಲ ಸರ್, ಯಾವುದೇ ತೊಂದ್ರೆನೂ ಇರಲ್ಲ, ಅವು ಬರಲ್ಲ. ಒಳಗ್ ಬಂದಾಗ್ಲೂ ಅವು ಒಳಗ್ ಬರಕ್ ಚಾನ್ಸ್ ಇರಲ್ಲ.
ಓಕೆ ಸರ್, ನೋಡಿ ಸ್ನೇಹಿತರೆ, ನೀವು ಕೂಡ ಏನಾದ್ರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ಅದಕ್ಕೆ ಸಣ್ಣ ಮೆಸ್ ಜಾಲರಿ ಹಾಕ್ಬೇಕು ಅಂತಂತಂದ್ರೆ ನಮ್ಮ ರಾಮಕೃಷ್ಣ ಅವರ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಜಿ ಎನ್ ಸಿ ಯನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಹಾಕ್ತಿವಿ.
ಜಾಲ್ರಿ. ಹಾ,
ಮತ್ತೆ ಆ ರೈತರ ಆ ಒಂದು ಎಲ್ಲೆಲ್ಲಿ ವಿಸಿಟ್ ಮಾಡಿ ಅವ್ರ ಎಲ್ಲಾ ಕಡೆನೂ ವರ್ಕ್ ಮಾಡ್ಕೊಡ್ತಾರಂತೆ. ಹಾಗಾಗಿ ನಿಮ್ಗೆ ಏನಾದ್ರು ಈ ತರ ಕೋಳಿ ಮೆಸ್ ಜಾಲರಿ ರಕ್ಷಣೆಗೆ ಬೇಕು ಅಂತ ಅಂತಂತ ನಮ್ಮ ಜಿ ಎನ್ ಸಿ ಯನ್ನ ಕಾಂಟ್ಯಾಕ್ಟ್ ಮಾಡಿ, ಆ ರೈತರ ನಂಬರ್ನು ಹಾಕ್ತೀನಿ. ನೀವು ಕೂಡ ಈ ಜಾಲರಿಯನ್ನ ಮಾಡಿಸ್ಕೊಡಿ. ಮತ್ತೆ ಏನ್ ಕಾಸ್ಟ್ ಆಗುತ್ತೆ ಅದೆಲ್ಲವನ್ನ ಅವ್ರ ಹತ್ರ ಮಾತಾಡ್ಕೊಳ್ಳಿ. ಅಂದಾಜು ಒಂದ ಎಕರೆಗೆ ಎಷ್ಟು ಖರ್ಚಾಗ್ಬೋದು ಸರ್?
ಅದು ಎಕರೆಗೆ ಅದು ನಾವು ಇದು ಅಳತೆ ಮಾಡಿರಲ್ಲ ಸರ್ ನಾವು.
ಅಂದಾಜು ಅಲ್ಲ, ನೀವೇನ್ ವೇಜಸ್ ತಗೋತೀರಿ?
ಅವರು ನಮ್ದು ಸರ್, ನಮ್ ಡೈಲಿ ಲೇಬರ್ ಕೊಟ್ರೆ ಸಾಕು.
ನಿಮ್ ಲೇಬರ್ ಕೊಟ್ರು ಸರಿ, ಮೆಟೀರಿಯಲ್ಸ್ ತಂದು ಕೊಟ್ರು ಸಾಕು.
ತಂದು ಕೊಟ್ರೆ, ಲೇಬರ್ ಕೊಟ್ರೆ ಒಬ್ರು ಒಬ್ರು ಇಬ್ರು ನಮ್ಗೆ ಜೊತೆಗೆ ಒಂದು ಹೆಲ್ಪರು.
ಹೆಲ್ಪರ್ ತಗೋತೀರಿ.
ಹಾ, ಅದೇನೇ ಇದ್ರು ನಾವು ನಾವು ವರ್ಕ್ ಮಾಡ್ಕೊಡ್ತಾ ಇರ್ತೀವಿ.
ನಿಮ್ ಮೆಟೀರಿಯಲ್ಸ್ ತಂದು ಕೊಟ್ರೆ ನೀವು ವರ್ಕ್ ಮಾಡ್ಕೊಡ್ತೀರಿ. ಹಾ
ಇದು ಇದೊಂದು ಚಿಕ್ಕದು ನಾಲ್ಕು ಅಡಿದು ಮೆಸ್ ಸರ್ ಇದು.
ಹಾ ಎರಡ್ ಸಾವಿರ ಚಿಲ್ಲರೆ, ಮೂವತ್ತಡಿ ಬರುತ್ತೆ ಉದ್ದ.
ಎರಡ್ ಸಾವಿರ ಚಿಲ್ಲರೆ ಅಂತೆ. ಒಂದ್ ಮೂವತ್ತಡಿ ಬರ್ತದೆ ಲಾಂಗು, ಮೂವತ್ತಡಿಗೆ ಬರ್ತದೆ ಉದ್ದ.
ಹಾ, ಎಂಟಡಿ
ಅದು ಎಂಟು ಅಡಿ ಅದೇ ದೊಡ್ಡದು ದೊಡ್ಡದು. ಅದು ಎಷ್ಟು ಬರ್ತದೆ ಅನ್ನೋದು ನೋಡ್ಕೊಂಡ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅದು ಬೆಳ್ಳಿ ಇರ್ತಾವಲ್ಲ,
ಬಂಡಿ ಇರುತ್ತೆ. ಓಕೆ ಓಕೆ ಸರ್, ಒಟ್ನಲ್ಲಿ ನಿಮ್ಗೆ ಆ ಮೆಟೀರಿಯಲ್ಸ್ ತಂದು ಕೊಟ್ರೆ ನೀವು ವರ್ಕ್ ಮಾಡ್ಕೊಡ್ತೀರಿ.
ವರ್ಕ್ ಮಾಡ್ಕೊಡ್ತೀವಿ.
ಓಕೆ ಸ್ನೇಹಿತರೆ, ನಿಮ್ಗೆ ಏನಾದ್ರೂ ಈ ತರ ಕೋಳಿ ಮೆಸ್ ಕೋಳಿ ಸಾಕ್ತಾ ಇದ್ರೆ ರಕ್ಷಣೆಗೆ ಮೆಸ್ ಹಾಕ್ಬೇಕು ಅಂತಂತಂದ್ರೆ ನಮ್ಮ ಒಂದು ಜಿ ಎನ್ ಸಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಈ ತರ ಅವರೇ ಮೆಸ್ ಅನ್ನ ಹಾಕೊಡ್ತಾರೆ, ನೀವೇ ಮೆಟೀರಿಯಲ್ಸ್ ತಂದು ಕೊಟ್ರೆ.
ತಂತಿ ಕೊಡಿ ಹಂಗೆ.
ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನ ನಿಮ್ಗೆ ತಲುಪಿಸ್ತಾ ಇದ್ದೀನಿ.
ಹಾ
ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಕ್ಕಂತ ಎಲ್ರಿಗೂ ಒಂದು ಏನು ಅಂತಂದ್ರೆ, ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ನಾವು ಈ ಒಂದು ಮಾಹಿತಿಯನ್ನ ಹಾಕ್ತಾ ಇರ್ತೀವಿ.
ಹ್ಮ್.
ನಿಮ್ಗೆ ಬೇಕಾದಂತ ಮಾಹಿತಿ ಏನಾದ್ರು ಬೇಕು ಅಂತಂದ್ರೆ, ನಾಟಿ ಕೋಳಿಗೆ ಸಂಬಂಧಿಸಿದಂತೆ, ಅವ್ರ ರಕ್ಷಣೆಗೆ ಸಂಬಂಧಿಸಿದಂತೆ ಯಾವುದೇ ವಿಚಾರ ಇದ್ರು ನಮ್ಮ G N C YouTube channel ನೋಡ್ತಾ ಇರಿ. ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಅನ್ನು ಬೆಳೆಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.